ಕಾಳಸಂತೆಯಲ್ಲಿ ಪಡಿತರ ಅಕ್ಕಿ ಮಾರಾಟ. ಬೀದರಿನ ಚಿಟಗುಪ್ಪದಲ್ಲಿ ಅಕ್ರಮವಾಗಿ ಅಕ್ಕಿ ಸಂಗ್ರಹ ಮಾಡಲಾಗಿದೆ. ಮಾರಾಟ ಮಾಡಲು ಸಂಗ್ರಹಿಸಿಟ್ಟಿದ್ದ ಪಡಿತರ ಅಕ್ಕಿಯನ್ನು ಜಪ್ತಿ ಮಾಡಲಾಗಿದೆ. ಕಾಳಸಂತೆಯಲ್ಲಿ ಪಡಿತರ ಅಕ್ಕಿಯನ್ನು ಮಾರಾಟ ಮಾಡ್ತಾ ಇರೋದು. ಬೀದರ್ನ ಚಿಟಗುಪ್ಪದಲ್ಲಿ ಅಕ್ರಮವಾಗಿ ಅಕ್ಕಿ ಸಂಗ್ರಹ ಮಾಡಲಾಗಿದೆ. ಮಾರಾಟ ಮಾಡೋದಕ್ಕೆ ಸಂಗ್ರಹಿಸಿಟ್ಟಿದ್ದಂಥ ಪಡಿತರ ಅಕ್ಕಿಯನ್ನು ಜಪ್ತಿ ಮಾಡಲಾಗಿದೆ. ದಸ್ತಗೀರ್ ಮೊಹಿಲ್ಲಾ ಗಲ್ಲಿಯ ಮನೆಯಲ್ಲಿ ಸಂಗ್ರಹಿಸಿದ್ದಂಥ ಅಕ್ಕಿ ಅಲಿ ಅಹಮದ್ ಎಂಬುವವರಿಗೆ ಸೇರಿದಂಥ ಮನೆ ಮೇಲೆ ದಾಳಿಯನ್ನು ಮಾಡಲಾಗಿದೆ. ಆಹಾರ ನಿರೀಕ್ಷಕ ರಾಜು ಪಾಂಚಾಳ್ ನೇತೃತ್ವದಲ್ಲಿ ದಾಳಿಯಾಗಿರೋದು. 50 ಕೆಜಿ ತೂಕದ 18 ಪ್ಯಾಕೆಟ್ಗಳು ವಶಕ್ಕೆ ಪಡೆಯಲಾಗಿದೆ. ಈ ಪಡಿತರ ಅಕ್ಕಿ ಮಾರಾಟ ದಂಧೆ ಎಗ್ಗಿಲ್ಲದೆ ನಡೀತಾ ಇದೆ ರಾಜ್ಯದಲ್ಲಿ. ಬೀದರ್ನ ಈಗ ಚಿಟಗುಪ್ಪದಲ್ಲಿ ಅಕ್ರಮವಾಗಿ ಪಡಿತರ ಅಕ್ಕಿಯನ್ನು ಮಾರಾಟ ಮಾಡೋದಕ್ಕೆ ಪ್ಲಾನ್ ಮಾಡಿದ್ರು. ಆ ಅಕ್ಕಿಯನ್ನು ಸಂಗ್ರಹಿಸಿಟ್ಟಿದ್ರು. ದಸ್ತಗೀರ್ ಮೊಹಿಲ್ಲಾ ಗಲ್ಲಿಯ ಮನೆಯಲ್ಲಿ ಅಕ್ಕಿಯನ್ನು ಇಡಲಾಗಿತ್ತು. ಮಾಹಿತಿ ತಿಳಿದ ಅಧಿಕಾರಿಗಳು ಅಲಿ ಅಹಮದ್ ಎಂಬುವರಿಗೆ ಸೇರಿದ ಮನೆ ಮೇಲೆ ದಾಳಿಯನ್ನು ಮಾಡಿದ್ದಾರೆ. ಆಹಾರ ನಿರೀಕ್ಷಕ ರಾಜು ಪಾಂಚಾಳ್ ನೇತೃತ್ವದಲ್ಲಿ ದಾಳಿಯಾಗಿರೋದು. 50 ಕೆಜಿ ತೂಕದ 18 ಪ್ಯಾಕೆಟ್ಗಳನ್ನು ವಶಕ್ಕೆ ಪಡೆದಿದ್ದಾರೆ.
ಆ ಸ್ವಿಚ್ ಕಡೆಯಿಂದ ಬಂದ್ ಮಾಡ್ರಿ.
ಹಾಂ, ಇಲ್ಲಿ ಚೀಲ ಅವ್ರಿಗೆ.
ಹ್ಮ್ ಸರಿ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ಬೀದರ್ ರಿಪೋರ್ಟರ್ ಶಿವಯ್ಯ ಮಠಪತಿ ಸಂಪರ್ಕದಲ್ಲಿದ್ದಾರೆ. ಶಿವಯ್ಯ, ಈ ವಿಚಾರ ಹೆಂಗ್ ಗೊತ್ತಾಯ್ತು ಅಧಿಕಾರಿಗಳಿಗೆ? ಯಾವ ರೀತಿಯಾಗಿ ದಾಳಿ ಆಯಿತು? ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ರಾಮ್ ಎಸ್, ಏನಿದು ಬೀದರ್ ಜಿಲ್ಲೆಯ ಚಿಟಗುಪ್ಪ ಪಟ್ಟಣದ ಮನೆಯೊಂದರಲ್ಲಿ ಅಂದ್ರೆ ಅಕ್ರಮವಾಗಿ ಸಂಗ್ರಹಿಸಲ್ಪಟ್ಟಿರುವಂತಹ ಏನು ಪಡಿತರ ಅಕ್ಕಿಯನ್ನ ಜಪ್ತಿ ಮಾಡಲಾಗಿರುವಂತದ್ದು. ಅಂತಂದ್ರೆ ಚಿಟಗುಪ್ಪ ಪಟ್ಟಣದಲ್ಲಿ ಪಡಿತರ ಅಕ್ಕಿಯನ್ನ ಮಾರಾಟ ಮಾಡಲಾಗ್ತಿದೆ, ಅಕ್ರಮವಾಗಿ ಸಾರ್ವಜನಿಕರಿಂದ ಪಡೆದು ಏನು ಕಾಳಸಂತೆಯಲ್ಲಿ ಮಾರಾಟ ಮಾಡಲಾಗ್ತಿದೆ ಅಂತ ಕಳೆದ ಒಂದು ತಿಂಗಳಿಂದ ಆರೋಪ ಕೂಡ ಸಾರ್ವಜನಿಕರಿಂದ ಬರ್ತಾ ಇತ್ತು. ಅದಕ್ಕೆ ಪುಷ್ಟಿ ನೀಡುವಂತೆ ಇವತ್ತೇನು ಈಗ ಚಿಟಗುಪ್ಪ ಪಟ್ಟಣದ ದಸ್ತಗೀರ್ ಮೊಹಿಲ್ಲಾ ಗಲ್ಲಿಯ ಮನೆಯಲ್ಲಿ ಸಂಗ್ರಹಿಸಲಿರುವಂತಹ ಏನು ಅಹಮದ್ ಅವರ ಮನೆಯಲ್ಲಿ ಒಟ್ಟು 20,000 ಮೌಲ್ಯದ ಈ ಒಂದು ಪಡಿತರ ಅಕ್ಕಿಯನ್ನ ಆಹಾರ ನಿರೀಕ್ಷಕ ರಾಜು ಪಂಚಾಳ್ ನೇತೃತ್ವದಲ್ಲಿ ದಾಳಿ ಮಾಡಿರುವಂತಹ ಸಂದರ್ಭದಲ್ಲಿ ಅಲ್ಲ 50 ಕೆಜಿ ತೂಕದ ಏನು ಸುಮಾರು 18 ಪ್ಯಾಕೆಟ್ಗಳು ಒಟ್ಟು 900 ಕೆಜಿ ಅಕ್ಕಿಯನ್ನ ಸಂಗ್ರಹಿಸಲಾಗಿತ್ತು. ಅದನ್ನೆಲ್ಲ ಸದ್ಯಕ್ಕೆ ಜಪ್ತಿಯನ್ನ ಮಾಡಿ ಚಿಟಗುಪ್ಪ ಪೊಲೀಸ್ ಠಾಣೆಯಲ್ಲಿ ಕುರಿತು ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ರಾಮ್.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ.